ಆದ್ದರಿಂದ ಬಂಧುಗಳೇ, ನಮ್ಮ ಅಭ್ಯರ್ಥಿ ಆನಂದ್ ಗಡ್ಡದೇವ್ರ ಮಠ ನಿಮ್ಮೆಲ್ಲರಿಗೆ ಗೊತ್ತಿದ್ದಂಗೆ, ಈಗಾಗಲೇ ಪ್ರಕಾಶ್ ಕೋಳ್ವಾಡ್ರು ಹೇಳಿದ್ರಲ್ಲ, ಆರು ಹಲ್ಲಿನ ಎತ್ತಿದ್ದಂಗೆ ಅಂಥೇಳಿ, ಆರು ಹಲ್ಲಿನ ಹೋರಿದ್ದಂಗೆ, ಆರು ಹಲ್ಲಿನ ಹೋರಿದ್ದಂಗೆ ಒಬ್ಬ ಅತ್ಯಂತ ವಿದ್ಯಾವಂತ ಯುವಕ, ಸರಳ ಸಜ್ಜನಿಕೆಯನ್ನು ರೂಢಿಸಿಕೊಂಡವನು. ಅವರ ತಂದೆ ಅತ್ಯಂತ ಜನಪ್ರಿಯ ಶಾಸಕರಾಗಿ, ಬಡವನ ಸೇವಕನಾಗಿ ತನ್ನದೇ ಆಗಿರ್ತಕ್ಕಂಥ ದೊಡ್ಡ ಮಟ್ಟದ ಪ್ರಭಾವವನ್ನು ಬೀರಿರ್ತಕ್ಕಂಥವ್ರು. ಆ ಸಂಸ್ಕೃತಿಯಿಂದ ಬಂದವರು, ಬಡವರ ಸೇವೆ ಮಾಡೋದಕ್ಕೆ ವಿಶೇಷ ಆಸಕ್ತಿ ಹೊಂದಿದವರು. ಇವರು ಒಬ್ಬ ಅತ್ಯಂತ ಸಮರ್ಥವಾಗಿರ್ತಕ್ಕಂಥ MP ಆಗ್ತಾನೆ ಅನ್ನುವಂಥ ಎಲ್ಲ ವಿಶ್ವಾಸ ನಾಯಕರಲ್ಲಿ ಮಾತ್ರ ಅಲ್ಲ, ಇವತ್ತು ಕಾರ್ಯಕರ್ತ ಬಂಧುಗಳಲ್ಲಿ ಮೂಡಿದೆ. ನಮ್ಮ ಧ್ವನಿಯನ್ನು, ಉತ್ತರ ಕರ್ನಾಟಕದ ಧ್ವನಿಯನ್ನು ಪಾರ್ಲಿಮೆಂಟ್ನೊಳಗೆ, ಲೋಕಸಭೆಯೊಳಗೆ ದಿಟ್ಟತನದಿಂದ ಮಂಡಿಸಬಹುದಾಗಿರ್ತಕ್ಕಂಥ ಈ ಯುವಕನನ್ನು ತಾವು ದಯಮಾಡಿ ಲೋಕಸಭೆಗೆ ಆಯ್ಕೆ ಮಾಡಬೇಕು. ಯಾರಿಗೂ ಹೆದರೋ ಅಲ್ಲ. ಮೋದಿಗೆ ಹೆದರಿದೆ, ಅಮಿತ್ ಶಾಗೆ ಹೆದರಿದೆ, ಇವ್ರಿಗೆ ಹೆದರಿದೆ, ಅವ್ರಿಗೆ ಹೆದರಿದೆ, ಮಖ ಮುಚ್ಕೊಂಡು ಸುಮ್ಮನೆ ಕುಂತೆ ಇಲ್ಲ. ಎಲ್ಲ ರೀತಿಯ ಧೈರ್ಯವನ್ನು ಹೊಂದಿರತಕ್ಕಂಥ ಈ ಸಮರ್ಥ ಅಭ್ಯರ್ಥಿಯನ್ನು ತಾವು ಆಶೀರ್ವದಿಸಬೇಕು ಅಂಥೇಳಿ ನಾ ಈ ಸಂದರ್ಭದೊಳಗೆ ಕೇಳಿ.